Sukrutha Wagle, ನಿಮ್ಮ ಹಿನ್ನೆಲೆಯ ಬಗ್ಗೆ ಹೇಳೋದಾದ್ರೆ, ನಿಮ್ಮ ತಂದೆ ತಾಯಿ, ನಿಮ್ಮ ಊರು, ಸೊ ಬೆಂಗಳೂರು ಬಂದು ಎಷ್ಟು ವರ್ಷಗಳಾಯಿತು, ನಿಮ್ಮ ಡ್ರೀಮು, ಯಾವ ಥರ ಸಿನಿಮಾಗಳನ್ನು ಮಾಡಬೇಕು ಅಂತ ಆಸೆ, ಇದೆಲ್ಲದ್ರ ಬಗ್ಗೆ ಹೇಳೋದಾದರೆ.
Sukrutha Wagle ಬಂದುಬಿಟ್ಟು ಉಡುಪಿ ಹುಡುಗಿ. ಎಷ್ಟೋ ಜನರಿಗೆ ಗೊತ್ತಿಲ್ಲ, ನಾರ್ತ್ ಇಂಡಿಯನ್ ಅಂತ ಅಂದ್ಕೊತಾರೆ. ಅಲ್ಲ, ನಾನು ಅಪ್ಪಟ ಕನ್ನಡ ಉಡುಪಿ ಹುಡುಗಿ, ಕೊಂಕಣಿ ಹುಡುಗಿ. ನಮ್ಮ ಅಪ್ಪ ಅಮ್ಮ ಮೂಲತಃ ಉಡುಪಿಯವರೇ. ನಾನು ಇಂಡಸ್ಟ್ರಿ ಬಂದು ಈಗ 10 ಇಯರ್ಸ್ ಆಗ್ತಿದೆ, ಬಟ್ ಮಧ್ಯದಲ್ಲಿ 3-4 ಇಯರ್ಸ್ ಗ್ಯಾಪ್ ಕೊಟ್ಟೆ. ಟಾಟಾ ಬಾಬಾ ಹೇಳಿದೆ, 2018 ಇಂಡಸ್ಟ್ರಿಗೆ ಬಿಟ್ಟು I took up, ಅಂದರೆ ನಾನು ಗ್ರ್ಯಾಜುಯೇಷನ್ ಮಾಡಿರಲಿಲ್ಲ. ಸೊ ಎಜುಕೇಷನ್ ಮುಗಿಸ್ದೇನೆ ಡೈರೆಕ್ಟಾಗಿ ಇಂಡಸ್ಟ್ರಿಗೆ ಬಂದಿದ್ದೆ, ವೆರಿ ಯಂಗ್ ಏಜ್. ಸೊ ಗ್ರ್ಯಾಜುಯೇಷನ್ಗೋಸ್ಕರ ಅಂತ, LLB ಓದೋಕ್ಕೋಸ್ಕರ ಅಂತ ಇಂಡಸ್ಟ್ರಿ ಬಿಟ್ಟು ವಾಪಸ್ I went. And ಆ ಗ್ಯಾಪಲ್ಲಿ LLB ಮುಗಿಸಿ ಈಗ ಲಾ ಗ್ರ್ಯಾಜುಯೇಟ್ ಕೂಡ. ಲಾ ಮುಗೀತು, ಇನ್ನೇನು ಅಡ್ವೊಕೆಸಿನೇ ಲೈಫ್ ಅಂತ ಅಂದ್ಕೊಳ್ಳುವಷ್ಟರಲ್ಲಿ ಕಮ್ ಬ್ಯಾಕ್ ಪ್ರಾಜೆಕ್ಟ್ ಸಿಕ್ಕಿದ್ದು Martin. So Martin, it's a small but crucial role. ಬೇಕಾ ಬೇಡ ಅನ್ನೋ ಅಷ್ಟರಲ್ಲಿ I felt okay, Uday Mehta sir and Dhruva Sarja ಇಬ್ಬರು ನನ್ನ ಪರಿಚಯ ಇರೋದ್ರಿಂದ I thought okay, ಹೇಗಿದ್ರು ಇಂಡಸ್ಟ್ರಿ ಬಿಟ್ಟಿದ್ದೀನಲ್ಲ, why not, let me take last one option ಅಂತ ಹೇಳಿ ತೊಗೊಂಡಿದ್ದು. But it's a beautiful character. ಸ್ಪಾಟಿಗೆ ಬಂದಮೇಲೆ ಗೊತ್ತಾಯಿತು it's a crucial, ಎಷ್ಟು ಇಂಪಾರ್ಟೆಂಟ್ ಅಂದರೆ ಸಿನಿಮಾದಲ್ಲಿ ನಿಮ್ಗೆ ಗೊತ್ತಾಗುತ್ತೆ. ಸೊ ಅಲ್ಲಿಂದ ಏನಾಯಿತು, ಒಂದು ಆರ್ಟಿಕಲ್ ಬಂತು. ಆ ಆರ್ಟಿಕಲಿಂದ ತೆಲುಗು ವೆಬ್ ಸೀರೀಸ್ ಮಾಡಿದೆ Zee5ಗೆ, ವ್ಯವಸ್ಥಾ ಅಂತ ಲೀಗಲ್ ವೆಬ್ ಸೀರೀಸ್. ಅದು ಸೂಪರ್ ಹಿಟ್ ಆಯಿತು. ಅದರಿಂದ ಕಪಟಿ ಸಿಕ್ತು. ಕಪಟಿಯಿಂದ ಮ್ಯಾಕ್ಸ್ ಸುದೀಪ್ ಅವ್ರ ಜೊತೆ. ಸೊ it's like, ಅಂದರೆ ಅಂದ್ಕೊಳ್ದೇ ನಂದು ಇದು ಸೆಕೆಂಡ್ ಇನ್ನಿಂಗ್ಸ್ ಅಂತ ಹೇಳ್ಬೋದು ಇಂಡಸ್ಟ್ರೀಲಿ. ಬಟ್ ಫಸ್ಟ್ ಇನ್ನಿಂಗ್ಸ್ ಒಂಥರ female oriented, bridge cinemas, award oriented cinemas ಮಾಡ್ಕೊಂಡು ಹೋದೆ. Second innings more like commercial, content oriented, very performance oriented and A-lister cinemas <laughs> ಅಂತ ಹೇಳ್ಬೋದು. ಸೊ it's more like ಆಗೇನು ಆಸೆ ಇತ್ತು, ಈಗ ಅದು ಈಡೇರ್ತಿದೆ ಅಂತ ಹೇಳ್ಬೋದು. ಲೇಟಾಗಿ ಮ್ಯಾನಿಫೆಸ್ಟ್ ಆಯಿತು ಲೈಫಲ್ಲಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.